ಕುಡ್ಲದ ಹೆಲ್ಪ್ ಇಂಡಿಯಾ ಫೌಂಡೇಶನ್ ನಿರೆಲ್ಡ್ ಸೋಮೇಶ್ವರ ನೆಹರು ನಗರದ ಪಶ್ಚಿಮ್ ರಿಹಾಬ್ ಮಾನಸಿಕ ಪುನಶ್ಚೇತನ ಕೇಂದ್ರಡ್ ಆಶ್ರಮ ವಾಸಿನಕ್ಲನೊಟ್ಟಿಗೆ ಈದುಲ್ ಫಿತರ್ನ ಆಚರಿಸಾಯರು. ಕುಡ್ಲದ ಹೆಲ್ಪ್ ಇಂಡಿಯಾ ಫೌಂಡೇಶನ್ the ನಿರೆಲ್ಡ್ ಸೋಮೇಶ್ವರ ನೆಹರು ನಗರದ ಪಶ್ಚಿಮ್ ಚಾರಿಟೇಬಲ್ ಟ್ರಸ್ಟ್ ಅಧೀನದ ಪಶ್ಚಿಮ್ ರಿಹಾಬ್ ಮಾನಸಿಕ ಪುನಶ್ಚೇತನ ಕೇಂದ್ರಡ್ ಆಶ್ರಮ ವಾಸಿಲನೊಟ್ಟಿಗೆ ಈದುಲ್ ಫಿತರ್ ಪರ್ಬನ ಆಚರಿಸಾಯರು. ಪ್ರತಿ ಪರ್ಬನ ಆಶ್ರಮ ವಾಸಿಲನ ಒಟ್ಟಿಗೆ ಆಚರಿಸ ಒಂದು ಬೈದಿನ ಹೆಲ್ಪ್ ಇಂಡಿಯಾದ ಸದಸ್ಯರು ಬುಧವಾರ ಈದ್ ನಮಾಜರ್ದ ಬೊಕ್ಕ ಆಶ್ರಮಕ್ಕೆ ಪೋದು ಬಿರಿಯಾನಿನ ವಿತರಣೆ ಮಾಡ್ತೇರು.
ಉಪವಾಸ ವ್ರತಾಚರಣೆ ಬಳಿಕ ಶವ್ವಾಲ್ ತಿಂಗಳ ಬಾಲ ಚಂದ್ರನ ದರ್ಶನವಾಗುತ್ತಿದ್ದಂತೆ ಈ ಸಹೋದರತೆ, ಸಮಾನತೆ, ಮಾನವೀಯತೆ, ಧರ್ಮಭಕ್ತಿ, ಆದರ್ಶ ನಿಷ್ಠೆಯ ಪಾವಿತ್ರ್ಯತೆಯನ್ನು ಹೊಂದಿದೆ. ರಂಜಾನ್ ತಿಂಗಳು ನಮಗೆ ಸಹನೆ, ತಾಳ್ಮೆಯನ್ನು ವಹಿಸುವಂತಹ, ಅಸೂಯೆ, ದ್ವೇಷ ಇದನ್ನು ತಡೆಯುವಂತಹ ಒಂದು ತರಬೇತಿಯಾಗಿದೆ. ಒಂದು ತಿಂಗಳ ಸಂಪೂರ್ಣ ತರಬೇತಿಯ ನಂತರ ಇಂದು ನಾವು ಈದ್ ಉಲ್ ಫಿತ್ರ್ ಹಬ್ಬವನ್ನು ಆಚರಿಸುತ್ತಿದ್ದೇವೆ. ಹೆಲ್ಪ್ ಇಂಡಿಯಾ ಫೌಂಡೇಶನ್ ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿಯನ್ನು ಗಿಟ್ಟಿಸಿದಂತಹ ಒಂದು ಫೌಂಡೇಶನ್ ಆಗಿದೆ. ಇದು ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಾ ಬಂದಿದೆ. ಇದರಲ್ಲಿ ಒಂದು ನಾವು ಈ ಪಶ್ಚಿಮ ರಿಹ್ಯಾಬ್ ರಿಹ್ಯಾಬಿಲಿಟೇಷನ್ ಸೆಂಟರ್ನ ಅನಾಥರೊಂದಿಗೆ, ಇನ್ಮೇಟ್ನೊಂದಿಗೆ ನಾವು ಈದ್ ಹಬ್ಬವನ್ನು ನಾವು ಆಚರಿಸುತ್ತಿದ್ದೇವೆ. ಈ ಒಂದು ಈದ್ ಹಬ್ಬದ ಊಟವನ್ನು ನಾವು ಇಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಕರ್ನಾಟಕ ಗಣ ಸರ್ಕಾರದ ಸಭಾಧ್ಯಕ್ಷರಾದ ಶ್ರೀಮತ್ ಶ್ರೀಯುತ ಯು ಟಿ ಖಾದರ್ ಸಾಹೇಬ್ರವರು ಈ ಒಂದು ಕಾರ್ಯಕ್ರಮದ ಊಟವನ್ನು ವಿತರಿಸಲಿಕ್ಕೋಸ್ಕರ ಆಗಮಿಸುತ್ತಿದ್ದಾರೆ. ನಮ್ಮೊಂದಿಗೆ ಈದ್ ಉಲ್ ಫಿತ್ರ್ ಹಬ್ಬವನ್ನು ಹಂಚಿಕೊಳ್ಳಲು ಬಂದಿದ್ದಾರೆ. ಅವರಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಹಳ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಡಾಕ್ಟರ್ ಶಿವಣ್ಣನವರಿದ್ದಾರೆ. ಅವರು ಕೂಡ ನಮ್ಮ ಒಂದು ಈದ್ ಉಲ್ ಫಿತ್ರ್ ಹಬ್ಬದ ಸಂತೋಷವನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಳ್ಳಲು ನಮ್ಮೊಂದಿಗೆ ಇಂದು ಪಾಲ್ಗೊಂಡಿದ್ದಾರೆ. ಅವರಿಗೆ ಕೂಡ ನಾನು ಬಹಳ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರುತ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಉದ್ಯಮಿ ಬಶೀರ್ ರವರಿದ್ದಾರೆ. ಅವರನ್ನು ಕೂಡ ನಾನು ಬಹಳ ಆತ್ಮೀಯವಾಗಿ ಈ ಒಂದು ಈದ್ ಉಲ್ ಫಿತರ್ ಸೆಲೆಬ್ರೇಷನ್ ಹಬ್ಬದ ಊಟವನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ನಾನೊಂದು ಬಹಳ ಆತ್ಮೀಯವಾಗಿ ಸ್ವಾಗತ ಕೋರುತ್ತಿದ್ದೇನೆ. ಅದೇ ರೀತಿ ಅನೇಕ ವರ್ಷಗಳಿಂದ ಇಂತಹ ಅನಾಥರನ್ನು ಈ ಒಂದು ಪಶ್ಚಿಮ ರಿಹ್ಯಾಬಿಲಿಟೇಷನ್ ರಿಹ್ಯಾಬಿಲಿಟೇಷನ್ ಸೆಂಟರ್ನಲ್ಲಿ ಇಟ್ಟು ಆರೈಕೆ ಮಾಡಿ ಅವರನ್ನು ಗುಣಮುಖರಾಗಿ ಅವರ ಮನೆಗೆ ಕಳಿಸುವಂತಹ ಒಂದು ಸೆಂಟರ್ ಆಗಿದೆ. ಇದನ್ನು ಬಹಳ ವರ್ಷದಿಂದ ನಡೆಸಿಕೊಂಡು ಬರುವಂತಹ ನಮ್ಮ ಆತ್ಮೀಯರಾದ ರೋಹಿತ್ ಸ್ಯಾಂಚೆಸ್ಟರ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಬಹಳ ಹೃತ್ಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಇಂದು ಮುಖ್ಯ ಅತಿಥಿಯಾಗಿ ಡಾಕ್ಟರ್ ಜಮಾಲ್ ರವರಿದ್ದಾರೆ. ಅವರನ್ನು ಕೂಡ ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತಿದ್ದೇನೆ. ನಮ್ಮೊಂದಿಗೆ ಸ್ಥಳೀಯ ಕೌನ್ಸಿಲರ್ ಅವರು ಇದ್ದಾರೆ, ಅಜೀಜ್ ರವರು. ಅವರನ್ನು ನಾನು ಬಹಳ ಆತ್ಮೀಯವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಅದೇ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಬಂದು ದಕ್ಷಿಣ ಕನ್ನಡ ಜಿಲ್ಲಾ ಪ್ರಶಸ್ತಿಗೆ ಪಾತ್ರರಾದಂತಹ ಈ ಒಂದು ಫೌಂಡೇಶನ್ನ ಸ್ಥಾಪಕ ಸ್ಥಾಪಕರಾದ ರಾಜಿಕ್ ಉಳ್ಳಾಲ್ರವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ಬಹಳ ಆತ್ಮೀಯವಾಗಿ ನಾನೊಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ ಈ ಪಶ್ಚಿಮ ರಿಹ್ಯಾಬಿಲಿಟೇಷನ್ ಸೆಂಟರ್ನ ಇನ್ಮೇಟ್ಸ್ಗಳಾದ ನಿಮ್ಮೆಲ್ಲರನ್ನು, ಅದೇ ರೀತಿ ಇಲ್ಲಿರುವ ಸಿಬ್ಬಂದಿಗಳನ್ನು, ಮಾಧ್ಯಮ ವರ್ಗದವರನ್ನು ಎಲ್ಲರನ್ನೂ ಕೂಡ ನಾನು ಬಹಳ ಹೃತ್ಪೂರ್ವಕವಾಗಿ ಈ ಒಂದು ಈದ್ ಉಲ್ ಫಿತ್ರ್ ಹಬ್ಬದ ಊಟ ಊಟವನ್ನು ವಿತರಿಸುವ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸುತ್ತಾ ನನ್ನ ಸ್ವಾಗತ ಭಾಷಣವನ್ನು ಕೊನೆಗೊಳಿಸುತ್ತಿದ್ದೇನೆ. ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯವನ್ನು ಕೋರಲು ನಾನು ಶ್ರೀ ಶ್ರೀಮಾನ್ ಜಮಾಲ್ ರವರನ್ನು ನಾನು ಕೋರುತ್ತಿದ್ದೇನೆ.
ಸಲಾಮ್ ಅಲೈಕುಂ, ನಮಸ್ತೆ. ಈ ಈದುಲ್ ಫಿತರ್ ಈ ಊಟದ ವಿತರಣೆಯ ಕಾರ್ಯಕ್ರಮದ ಕೇಂದ್ರ ಬಿಂದು, ಈ ಕಾರ್ಯಕ್ರಮದ ರೂವಾರಿ ವೇದಿಕೆಯಲ್ಲಿರುವ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಯು ಟಿ ಖಾದರ್ ಅವರೇ ಹಾಗೂ ಹೆಲ್ಪ್ ಇಂಡಿಯಾ ಇದರ ಅಧ್ಯಕ್ಷರಾದಂತಹ ರಾಜಿ ಕೊಲ್ಲಾಳ್ ಅವರೇ, ಮಂಗಳೂರಿನ ಹಲವಾರು ವಸತಿ ವಸತಿಯನ್ನು ಹೊಂದಿರುವಂತಹ ಬಿ ಎಂ ಬಶೀರ್ ಅವರೇ, ಡಾಕ್ಟರ್ ಶಿವಣ್ಣ ಅವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಇನ್ನೊಬ್ಬರು ಈ ಇದರ ಅಧ್ಯಕ್ಷರಾದಂತಹ ರೋಹಿತ್ ರವರೇ, ಅಜೀಜ್ ಅವರೇ, ನಾನು ಯು ಟಿ ಖಾದರ್ ಅವರು ಎಂ ಎಲ್ ಆಗುವ ಮುಂಚೆ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ನಿರೂಪಣೆ ಆಗಿದ್ದೆ. ಆಗ ನಾನು ಯು ಟಿ ಖಾದರ್ ಅವರಿಗೆ ಹೇಳಿದ್ರೆ, ನೀವು ಖಂಡಿತವಾಗಿಯೂ ನೀವು ಎಂ ಎಲ್ ಎ ಆಗ್ತೀರಿ ಅಂತ. ಅಲ್ಲಾನ ಸಹಾಯದಿಂದ ಹಾಗೂ ಎಲ್ಲ ದೇವರ ಸಹಾಯದಿಂದ ಅವರು ಎಂ ಎಲ್ ಎ ಆದರು. ಮತ್ತೊಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ನಿರೂಪಣೆ ಆಗುವಾಗ ನಾನು ಹೇಳಿದ್ದೆ, ಯು ಟಿ ಖಾದರ್ ಅವರು ಖಂಡಿತವಾಗಿಯೂ ಮಿನಿಸ್ಟರ್ ಆಗ್ತಾರಂತ. ದೇವರ ಸಹಾಯದಿಂದ ಅವರು ಮಿನಿಸ್ಟರ್ ಕೂಡ ಆದರು. ಮತ್ತೊಂದು ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ನಿರೂಪಣೆ ಆಗುವಾಗ ನಾನು ಹೇಳಿದ್ದೆ, ಯು ಟಿ ಖಾದರ್ ಅವರು ಮುಖ್ಯಮಂತ್ರಿ ಆಗ್ತಾರಂತ. ಅದು ಒಂದು ಬಾಕಿ ಉಂಟು. ಖಂಡಿತವಾಗಿಯೂ ಇಲ್ಲಿ ಸರ್ವ ಧರ್ಮದವರಿದ್ದಾರೆ, ನನಗೆ ನೆನಪಾಗ್ತಾ ಉಂಟು. ಬಹಳ ಪವಿತ್ರ ಹಿಂದೂ ಧರ್ಮ ಹೇಳ್ತಾ ಉಂಟು, ಈಶಾವಾಸ್ಯ ಮಿದಂ ಸರ್ವ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತೆಕ್ತಾನೆ ಬಂಜಿತ ಮಾಗ್ರತ ಕಶ್ಯ ಸಿದ್ಧನಂ, ಅಂದ್ರೆ ದೇವರು ಒಬ್ಬನೇ ಅಂತ. ಅದೇ ರೀತಿ ಪವಿತ್ರ ಕ್ರಿಶ್ಚಿಯನ್ ಅವರ ಗ್ರಂಥ ಮತ್ತಾಯನು ಬರೆದ ಸುವಾರ್ತೆಯಲ್ಲಿ chapter number forty two verses eighteen ಅಲ್ಲಿ ಬಹಳ ಸ್ಪಷ್ಟವಾಗಿ ಬರೆದಿದೆ, ಕರ್ತ ಒಬ್ಬನೇ ಅಂತ. ಅದೇ ರೀತಿ ಪವಿತ್ರ ಕುರಾನ್ ಹೇಳ್ತಾ ಉಂಟು, ಕುಲ್ ಹುವಲ್ಲಾಹು ಅಹದ್ ಅಲ್ಲಾಹು ಸಮದ್ ಲಮ್ ಯಲಿದ್ ವಲಂ ಯೂಲದ್ ವಲಂ ಯಕುಲ್ ಲಹು ಕುಫುವನ್ ಅಹದ್. ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಸರ್ವ ಧರ್ಮದವರು ಸರ್ವ ಜನಾಂಗದವರು ಬಹಳ ನೆಮ್ಮದಿಯಿಂದ ಜೀವಿಸುತ್ತಿರುವ ಒಂದು ವಿಧಾನಸಭಾ ಕ್ಷೇತ್ರ ಇದ್ರೆ ಅದು ಉಳ್ಳಾಲ ಯು ಟಿ ಖಾದರ್ ಅವರು ಮಾತಾಡ್ಲಿಕ್ಕೆ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ದೇವರು ಒಬ್ಬರ ಮುಖಾಂತರ ಮುಖಾಂತರ ಎಲ್ಲವನ್ನು ಕೊಡ್ತಾರೆ. ಇವರು ಮೊದಲಿಗೆ ಹೆಲ್ತ್ ಮಿನಿಸ್ಟರ್ ಆದ್ರು, ಆಹಾರ ಮಿನಿಸ್ಟರ್ ಆದ್ರು, ವಸತಿ ಮಿನಿಸ್ಟರ್ ವಸತಿ ಮಿನಿಸ್ಟರ್ ಆದ್ರು. ಒಬ್ಬನಿಗೆ ಮಲಗಲಿಕ್ಕೆ ಬೇಕು, ತಿನ್ಲಿಕ್ಕೆ ಬೇಕು, ಮತ್ತೆ ಅವನು ಹೆಲ್ತ್ ಬೇಕು. ಅದೆಲ್ಲ ದೇವರು ಯು ಟಿ ಖಾದರ್ ಮುಖಾಂತರವಾಗಿ ಈ ಎಲ್ಲ ಜಗತ್ತಿಗೆ ಕೊಟ್ಟಿದ್ದಾರೆ. ಅವರೆಲ್ಲರನ್ನು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ ರಾಜಿಕ್ ಅವರ ಮತ್ತು ಬಿ ಎಂ ಬಶೀರ್ ಅವರ ಈ ಸ್ಫುರದೂಪಿ ಕಾರ್ಯಕ್ರಮವನ್ನು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನೆನಪಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಡಾಕ್ಟರ್ ಜಮಾಲ್ ಅವರಿಗೆ. ಈಗ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಸ್ಥಾಪಕರು ಅಧ್ಯಕ್ಷರಾದಂತಹ ರಾಜಿ ಕೊಳ್ಳಾಳ್ರವರು ಒಂದೆರಡು ಮಾತನಾಡಲು ನಾನು ಆಹ್ವಾನಿಸಿದ್ದೇನೆ.
ಹೆಲ್ಪ್ ಇಂಡಿಯಾ ಫೌಂಡೇಶನ್ನ ವತಿಯಿಂದ ನಾವು ಸುಮಾರು ತುಂಬ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಇಲ್ಲಿ ನಿಮಗೆ ಕೆಲವರಿಗೆಲ್ಲ ಪರಿಚಯ ಇರ್ಬೋದು. ಲಾಸ್ಟ್ ಟೈಮ್ ಹೋದ ವರ್ಷ ಇದ್ದವರೆಲ್ಲ ಯಾರಿದ್ದಾರೆ ಕೈ ಮೇಲೆ ಮಾಡಿ, ಇವರಿಗೆಲ್ಲ ನಮ್ಮನ್ನು ಪರಿಚಯ ಇರ್ಬೋದು ಇಲ್ವಾ? ಪರಿಚಯ ಉಂಟಾ? ದೇವರು ನಿಮ್ಮನ್ನೆಲ್ಲರನ್ನು, ನಮ್ಮನ್ನು, ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ಇರಬೇಕಂತೇಳಿ ನಮ್ಮ ಪ್ರಾರ್ಥನೆ ಇದೆ. ನೀವು ನಮಗೆ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ನಮ್ಮನ್ನು ನೆನೆಸ್ಬೇಕು ಎಲ್ಲರೂ. ಅದೇ ರೀತಿ ನಾವು ಈ ಈದ್ ದಿವಸ ಎಲ್ಲ ಈ ದಿವಸದಲ್ಲಿ ಒಂದು ಹದಿನೈದು ವರ್ಷದಿಂದ ನಾವು ಎಲ್ಲಿಯಾದರೂ ಆಶ್ರಮ, ಕೆ ಎಸ್ ಹೆಗಡೆ ಹಾಸ್ಪಿಟಲ್, ಅದೇ ರೀತಿ ಬೇರೆ ಬೇರೆ ಆಶ್ರಮ ನಾವು ಹುಡ್ಕೊಂಡು ಈ ಫುಡ್ಡನ್ನು ವಿತರಣೆ ಮಾಡ್ತಾ ಇದ್ದೇವೆ. ಇದನ್ನು ಎಲ್ಲ ಟೈಮಲ್ಲಿ ಮಾಡುವಾಗಲೂ ನಮಗೆ ಖಾದರ್ ಸಾಹೇಬ್ ಅವರು ತುಂಬ ಅದಕ್ಕೆ ನಾವು ಕರೆದಾಗ ಅದಕ್ಕೆ ಬಂದು ಪ್ರೋತ್ಸಾಹ ಮಾಡಿ ನಮಗೆ ಫುಲ್ ಸಪೋರ್ಟ್ ಮಾಡಿದ್ದಾರೆ. ಅವರಿಗೆ ನೀವೆಲ್ಲರೂ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ಅವರಿಗೂ ಪ್ರತ್ಯೇಕವಾಗಿ ಅವರ ಆರೋಗ್ಯಕ್ಕಾಗಿ ನಮಗೂ ಅವರಿಗೂ ಎಲ್ಲರಿಗೂ ಪ್ರಾರ್ಥನೆ ಮಾಡಬೇಕು. ಮತ್ತೆ ಇವಾಗ ಇದು ನಮಗೆ ಇದು ಈ ಫುಡ್ ಕೊಟ್ಟಂತ ಒಂದು ದಾನಿ ಇದ್ದಾರೆ, ಅವರ ಒಂದು ಉದ್ದೇಶ ಇದೆ. ಆ ಉದ್ದೇಶ ಪೂರ್ತಿ ಆಗ್ಬೇಕಂತೇಳಿ ದೇವರ ಹತ್ರ ನೀವು ದೇವರು ಯಾರ ಪ್ರಾರ್ಥನೆಯನ್ನು ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಅದು ದೊಡ್ಡ ಜನ ಆಗ್ಬೇಕಂತಿಲ್ಲ, ಅಥವಾ ಒಂದು ಮೌಲಾನ ಆಗ್ಬೇಕಾ, ಅಥವಾ ಏನಾದರೂ ಫಾದರ್ ಆಗ್ಬೇಕು ಅಂತ ಇಲ್ಲ. ಯಾರದ್ದು ಅಕ್ಸೆಪ್ಟ್ ಮಾಡ್ತಾರೆ. ಪ್ರಾರ್ಥನೆ ಮಾಡೋದು ನಮ್ಮ ಕೆಲಸ. ದೇವರಿಗೆ ನಾ ನಾವು ಕೈ ಮೇಲೆ ಮಾಡಿ ಪ್ರಾರ್ಥನೆ ಮಾಡಬೇಕು, ದೇವರೇ ನಮಗೆ ಈ ರೀತಿಯಾಗಿದೆ. ಅದು ದೇವರು ಯಾವುದಾದ್ರೂ ಒಂದು ದೂತ ರೀತಿಯಲ್ಲಿ ಅದಕ್ಕೆ ಹೆಲ್ಪ್ ಮಾಡ್ತಾರೆ ಖಂಡಿತ. ಅವಾಗ ನೀವೆಲ್ಲರೂ ನಮಗೆ ಆಗಿ ಆ ಫುಡ್ ಕೊಟ್ಟಂತ ಅವರು ಏನು ಅವರು ನೆನೆಸಿ ಇದನ್ನು ನಮಗೆ ಇಲ್ಲಿ ನಮ್ಮ ಹೆಲ್ಪ್ ಇಂಡಿಯಾ ಫೌಂಡೇಶನ್ಗೆ ಈ ದಾನವನ್ನು ಮಾಡಿದ್ದಾರೆ. ಅದಕ್ಕೆ ನೀವೆಲ್ಲರೂ ದೇವರ ಹತ್ರ ಅದನ್ನು ಸರಿಯ ಸರಿಯಾಗಲಿ ಅಂತೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡಬೇಕು.
ಇದನ್ನು ಅನೇಕ ವರ್ಷಗಳಿಂದ ನಡೆಸುತ್ತಾ ಬಂದಂತಹ ರೋಹಿತ್ ಸ್ಯಾಂಚೋಸ್ರವರು ಒಂದೆರಡು ಮಾತನಾಡಲು ಕೇಳಿಕೊಳ್ತೇನೆ.
ಈದ್ ಹಬ್ಬದ ಶುಭಾಶಯಗಳು. ನಮಗೆ ಯಾವಾಗ ಈ ಮುಸ್ಲಿಮರ ಹಬ್ಬ ಬರ್ತದೆ, ಈದ್ ಹಬ್ಬ ಬರುವಾಗ ಪ್ರತಿ ವರ್ಷ ಈಗ ನಾವು ನೋಡ್ತಾ ಇದ್ದೇವೆ, ನಿರಂತರವಾಗಿ ನಮಗೆ ಹೆಲ್ಪ್ ಇಂಡಿಯಾ ಫೌಂಡೇಶನ್ ಅವರು ಇಲ್ಲಿ ಬರುವಂತದ್ದಿದೆ. ಮುಖ್ಯವಾಗಿ ಇದರ ಒಟ್ಟಿಗೆ ನಾವು ನೋಡ್ತೀವಿ, ಇಲ್ಲಿ ಯು ಟಿ ಖಾದರ್ ಸರ್ ಇದ್ದಾರೆ. ವಿಶೇಷತೆ ಏನು ಅಂದ್ರೆ ಪ್ರತಿ ಸಾರಿ ಅವರು ಕೂಡ ಹಬ್ಬದ ದಿನ ಇಲ್ಲಿ ಬರ್ತಾರೆ. ಮತ್ತೆ ನಿಮ್ಗೋಸ್ಕರ ಈ ಏನು ಭೋಜನದ ವ್ಯವಸ್ಥೆ, ನಿಮ್ ಜೊತೆ ಊಟ ಮಾಡ್ಲಿಕ್ಕೆ ಅವರು ಪ್ರತಿ ಸಾರಿ ಇಲ್ಲಿ ಬರುವಂತದ್ದಿದೆ. ನನಗೆ ತುಂಬಾನೇ ಅವ್ರದ್ದು ಇಷ್ಟ ಆಗೋದು ಏನಂದ್ರೆ ಸರಳತೆ, ಮತ್ತೆ ಎಲ್ರಿಗೂ ಅವ್ರು ಯಾವುದೇ ಒಂದು ಹುದ್ದೆಯಲ್ಲಿ ಇರ್ಲಿ ನೋಡಿ, ಮೊದ್ಲು ಹೇಗಿದ್ರ ಇವತ್ತು ಕೂಡ ಹಾಗೇನೆ ಆ ಸರಳತೆ ಇದೆ, ಇವಾಗ್ಲೂ ಅಷ್ಟೇ ಹತ್ರವಾಗಿದ್ದಾರೆ. ಅದಕ್ಕೆ ಅದು ನನಗೆ ತುಂಬಾನೇ ಖುಷಿ ಆಗತ್ತೆ. ಆ ಹೀಗೇನೆ ಇವತ್ತು ಯಾರು ಕಷ್ಟದಲ್ಲಿದ್ದಾರೆ ಅವರ ಬಗ್ಗೆ ಆಲೋಚನೆ ಮಾಡುವವರು ತೀರಾ ಕಡಿಮೆ ಅಂತ ಹೇಳ್ಬಹುದು. ಆದ್ರೆ ಇವತ್ತು ಹೆಲ್ಪ್ ಇಂಡಿಯಾ ಫೌಂಡೇಶನ್ ಇದೇ ಒಂದು ಆಲೋಚನೆ ಇಟ್ಕೊಂಡು ಕಷ್ಟದಲ್ಲಿದ್ದವರ ಜೊತೆ ಸ್ವಲ್ಪ ಸಮಯ ಕಳಿಬೇಕು ಅಂತ ಆಲೋಚನೆ ಮಾಡಿ ಇಲ್ಲಿ ಒಟ್ಟು ಸೇರುವಂತದ್ದಿದೆ, ಹಬ್ಬ ಆಚರಣೆ ಮಾಡುವಂಥದ್ದಿದೆಯಲ್ಲ, ಇದು ಶ್ಲಾಘನೀಯ. ಹೀಗೇನೆ ಇದು ಮುಂದುವರಿತಾ ಹೋಗ್ಲಿ. ಅವರು ಬೇರೆ ಕೂಡ ಹೇಳಿದ್ರು, ಬೇರೆ ಬೇರೆ ಆಶ್ರಮಗಳಿಗೆ ಹೋಗ್ತಾರೆ, ಯಾರು ಕಷ್ಟದಲ್ಲಿದ್ದಾರೆ ಅವರ ಅವರ ಕಡೆ ಕೈ ಚಾಚುವಂತದ್ದಿದೆ. ಇದು ಕಾರ್ಯ ನಿರಂತರ ನಡೀತಾ ಇರಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ಇಲ್ಲಿ ರಾಜಿಕ್ ಅವರಿದ್ದಾರೆ, ನಿರಂತರ ನಮ್ಮ ಜೊತೆ ಒಂದು ಸಂಪರ್ಕ ಇದೆ.
ಹಾಗೇನೆ ಹೆಲ್ಪ್ ಇಂಡಿಯಾ ಫೌಂಡೇಶನ್ನ ಎಲ್ಲ ಸದಸ್ಯರು, ಹಾಗೇನೆ ಹೊರಗಡೆಯಿಂದ ಬಂದ ಅತಿಥಿಗಳಿದ್ದಾರೆ. ಎಲ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮೂಲಿತ್ತಿನ ಮಾತೆರೆಗ್ಲ ಚೀಫ್ ಗೆಸ್ಟ್ ಆದ್ ಬೈದಿನ ಖಾದರ್ ರೋಹಿತರಿಗೆ, ರಾಜಿಕರಿಗೆ, ನಿಕ್ಲೆಗ್ ಮಾತ ಇಡೀ ವಿಶ್ವ ಇಡೀ ಸಂಭ್ರಮ ನಡಪುನ ಈ ಈದ್ ಫಿತರ್ ಈ ಪರ್ಬದ ಶುಭಾಶಯలు. ಅಂಚನೆ ಹೆಲ್ಪ್ ಹೆಲ್ಪ್ ಇಂಡಿಯಾ ಫೌಂಡೇಶನ್ ದಕುಲು ಈ ಒಂಜಿ ಎಡ್ಡೆ ಕೆಲಸ ಮಲ್ಪುನೆಕ್ ನಂಜಿ ಅಭಿನಂದನೆ ಸಲ್ಲಿಸಾವೊಂದುಲ್ಲೆ. ಮಾತೆರ್ಲ ಎಡ್ಡೆ ಆವಡ್ ದೇವರ ಪ್ರಾರ್ಥನೆ.
ಫಿತ್ರ್ ಹಬ್ಬದ ಊಟವನ್ನು ವಿತರಿಸುವ ಕಾರ್ಯಕ್ರಮ ಸಮಾಜದಲ್ಲಿ ಆ ಎಲ್ಲರೂ ಮುಂದೆ ಹೋಗುವ ನಮ್ಮ ನೆಚ್ಚಿನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆ ವಿಧಾನಸಭಾ ಸಭಾಧ್ಯಕ್ಷರಾದ ಶ್ರೀ ಶ್ರೀಯುತ ಯು ಟಿ ಖಾದರ್ ಅವರು ಒಂದೆರಡು ಮಾತನಾಡಲು ನಾನು ಈಗ ಕೇಳಿಕೊಳ್ತಿದ್ದೇನೆ.
ನಮಗೆ ಅತ್ಯಂತ ಪ್ರೀತಿಯ ಒಂದು ಸಂಸ್ಥೆಯಾದ ಪಶ್ಚಿಮ್ ಈ ಒಂದು ಸೆಂಟರ್ನಲ್ಲಿ ಇವತ್ತಿನ ನಮ್ಮ ಈದುಲ್ ಫಿತರ್, ಯುಗಾದಿ ಹಬ್ಬ ಮತ್ತು ಈಗ ತಾನೇ ಮುಗಿದಂಥ ಈಸ್ಟರ್ ಹಬ್ಬದ ಎಲ್ಲ ಬಹುಶಃ ಒಂದು ವಾರದಲ್ಲಿ ಎಲ್ಲ ಹಬ್ಬ ಕೂಡ ಜೊತೆ ಜೊತೆಯಾಗಿ ಬಂದಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಮತ್ತು ನಿಮ್ಮೆಲ್ಲರನ್ನು ಈ ಒಂದು ಸ್ಥಾಪನೆ ಚೆನ್ನಾಗಿ ನೋಡ್ತಿರುವಂತಹ ನಮ್ಮ ಅಧ್ಯಕ್ಷ ಅಂತ ರೋಹಿತ್ ಮತ್ತು ಇಲ್ಲೆಲ್ಲ ಸಿಬ್ಬಂದಿ ವರ್ಗದವರೇ, ಈ ಒಂದು ಕಾರ್ಯಕ್ರಮವನ್ನು ಪ್ರತಿಯೊಂದು ಆಯೋಜಿಸಿ ನಮಗೆಲ್ಲರಿಗೂ ಕೂಡ ಇಲ್ಲಿ ಬಂದು ನಿಮ್ಮೆಲ್ಲರ ಆಶೀರ್ವಾದ ಪಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಹೆಲ್ಪ್ ಇಂಡಿಯಾದ ಮುಖ್ಯಸ್ಥಂತ ರಾಜಿಕ್ ಅವರೇ, ಜಾಕಿರ್ ಅವರೇ, ಈ ಕಾರ್ಯಕ್ರಮದ ಇವತ್ತು ಗಣ್ಯ ಅತಿಥಿಯಾದಂಥ ಸನ್ಮಿತರಂತ ಡಾಕ್ಟರ್ ಶಿವಶರಣ್ ಅವರೇ, ಅದೇ ರೀತಿ ಕಾರ್ಯಕ್ರಮದ ಸಂಪೂರ್ಣವಾದ ಸಹಕಾರದಿಂದ ನಮ್ಮ ಗೌರವದಂತ ಬಶೀರ್ ಖಾನ್ ಅವರೇ, ಡಾಕ್ಟರ್ ಜಮಾಲ್ ಅವರೇ, ಕೌನ್ಸಿಲರ್ ಅಜೀಜ್ ಅವರೇ, ಇನ್ನಿತರ ನಮ್ಮ ಜಾಕೀರ್ ಅವರೇ, ಇನ್ನಿತೆಲ್ಲ ನಮ್ಮ ಮುಂದಿರುವ ನಮ್ಮ ಗುರು ಹಿರಿಯರೇ, ಸೋದರ ಸೋಯಂದಿರೇ, ತಾಯಂದಿರೇ, ಸೋದರ ಮಿತ್ರರೇ, ಈ ಒಂದಿರುವ ಸಿಬ್ಬಂದಿ ವರ್ಗದವರೇ, ಮಾಧ್ಯಮದ ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ. ಈ ವರ್ಷ ನಾವೆಲ್ಲರೂ ಕೂಡ ಈದುಲ್ ಫಿತರ್ ಹಬ್ಬ, ಯುಗಾದಿ ಹಬ್ಬ, ಈಸ್ಟರ್ ಹಬ್ಬ ಜೊತೆ ಜೊತೆಯಾಗಿ ನಾವೆಲ್ಲರೂ ಕೂಡ ಇವತ್ತು ಆಚರಿಸಿದ್ದೇವೆ. ನಿಮ್ಗೆಲ್ಲರಿಗೂ ಕೂಡ ಈ ಮೂರು ಹಬ್ಬದ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಈ ಎಲ್ಲ ಹಬ್ಬಗಳು ಕೂಡ ಪರಸ್ಪರ ಒಬ್ಬರೊಬ್ಬರು ಪ್ರೀತಿ, ವಿಶ್ವಾಸ, ಸೋದರತೆ, ಸಮಾನತೆಯ ಅತ್ಯಂತ ಸಂತೋಷದ ವಾತಾವರಣ ನಾವೆಲ್ಲರೂ ಕೂಡ ಕೂಡಿ ಬರಬೇಕೆಂಬ ಪ್ರತಿಯೊಬ್ಬ ಹಬ್ಬದ ಸಂದೇಶ ಕೂಡ ಇವತ್ತಾಗಿದೆ. ಅದೇ ರೀತಿ ನಾವು ನೀವೆಲ್ಲರೂ ಕೂಡ ಅತ್ಯಂತ ಸಂತೋಷದ ಇವತ್ತಿನ ಹಬ್ಬವನ್ನು ನಾನು ಎಲ್ಲ ಆಚರಿಸುವಂಥದ್ದಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ನಾನು ರಾಜಿಕ್ ಅವರಿಗೆ, ಜಾಕೀರ್ ಅವರಿಗೆ, ಹೆಲ್ಪ್ ಇಂಡಿಯಾದ ಎಲ್ಲ ಸರ್ವ ಸದಸ್ಯರಿಗೆ, ಬಹುಶಃ ರೋಹಿತ್ ಅವರಿಗೆ ಮತ್ತು ಇಲ್ಲಿಯ ಸಿಬ್ಬಂದಿ ವರ್ಗದವರಿಗೆ ಈ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ನಿಮ್ಮೆಲ್ಲ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಹಬ್ಬ ಮತ್ತು ಸಂಭ್ರಮ, ಸಂತೋಷ ಅಂತೇಳಿ ನೀವೆಲ್ಲ ಖುಷಿ ಖುಷಿಯಿಂದ ಇರಬೇಕು, ಎಲ್ಲ ಸಂತೋಷದಿಂದ ಇರುವಂಥ ಅವಕಾಶ ಇವತ್ತು ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಿಮ್ಮ ಸಣ್ಣ ಪುಟ್ಟ ಟೆನ್ಷನ್ ಏನಿತ್ತು ಅದನ್ನೆಲ್ಲ ಬದಿಗಿಟ್ಟುಕೊಂಡು ಇಲ್ಲಿ ಒಂದು ಅತ್ಯಂತ ಸಂತೋಷದ ಎಲ್ಲ ಕಾರ್ಯಕರ್ತ ಭಾಗವಹಿಸುವ ಅವಕಾಶ ಆಗಬೇಕು. ನಿಮಗೆ ಟೆನ್ಷನ್ ಮತ್ತು ನೋವು ನಿಮಗೆ ಏನು ಕೂಡ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಾಧ್ಯವಿಲ್ಲ. ಅದೆಲ್ಲವೂ ಕೂಡ ಈ ಬಾಗಿಲ ಹೊರಗಡೆ ಇಟ್ಟು ನೀವು ಇಲ್ಲಿ ಸಂತೋಷದಿರುವಂಥ ಅವಕಾಶ ಇವತ್ತು ಆಗಬೇಕು. ನಾನು ಹೇಳಿದಿಷ್ಟೇ, ನೀವೆಲ್ಲ ಕೂಡ ಸಮಸ್ಯೆ ಬಹಳಷ್ಟು ನೂರಾರು ಸಮಸ್ಯೆ ಇರ್ಬೋದು. ಇದ್ದಂಥ ಸಮಸ್ಯೆಗಳಲ್ಲಿ ಇರುವಂಥ ಸಮಸ್ಯೆ ಜನಗಳಲ್ಲಿ ನೀವೆಲ್ಲ ಭಾಗ್ಯವಂತರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕಂತ ಹೇಳಿದರೆ ನಿಮ್ಮನ್ನು ರೋಹಿತ್ ಅವರು ಮತ್ತು ಈ ಒಂದು ಸಂಸ್ಥೆಯವರು ಸ್ವಂತ ಅವರ ಕುಟುಂಬಸ್ಥರ ರೀತಿಯಲ್ಲಿ ಬಹಳ ಚೆನ್ನಾಗಿ ನೋಡಿಕೊಂಡು ನಿಮ್ಗೆ ಆಧಾರವಾದ ಸ್ಥಳದಲ್ಲಿ ತಾವು ಇದ್ದೀರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥ. ಸಮಸ್ಯೆ ಇಲ್ಲದಂಥ ಪ್ರದೇಶ ಮನುಷ್ಯ ಯಾರು ಕೂಡ ಇಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಇದೆ, ಅದರಲ್ಲಿ ಒಂದು ಸಮಸ್ಯೆ ನಿಮಗೆ. ಆದ ಕಾರಣ ಪ್ರತಿಯೊಬ್ಬರಿಗೂ ಕೂಡ ಸಮಸ್ಯೆ ಇದೆ. ನಿಮಗೆ ಮಾತ್ರ ನೋವು, ನಿಮಗೆ ಮಾತ್ರ ಟೆನ್ಷನ್ ಅಂತಲ್ಲ. ನೀವಿವತ್ತು ಸಂತೋಷ ಏನು ಪಡಬೇಕು. ಅಲ್ಲಿ ಬೇರೆ ಬೇರೆ ಟೆನ್ಷನ್, ಬೇರೆ ವಿಚಾರ ಇದ್ದರೂ ಕೂಡ, ಬೇರೆ ಬೇರೆ ಹಲವಾರು ಸಮಸ್ಯೆ ಇದ್ದರೂ ಕೂಡ, ನಿಮಗೆ ನೋವಿದ್ದರೂ ಕೂಡ ಇವತ್ತು ಉತ್ತಮವಾದ ಒಂದು ಸ್ಥಳದಲ್ಲಿ ತಾವೆಲ್ಲ ಇವತ್ತು ಸೇರಿ ಸೋದರತೆ ಭಾವನದಿಂದ ತಾವು ಸಂತೋಷವಾಗಿದ್ದೀರಂತ ಇರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥವ್ರು. ಆದ ಕಾರಣ ನಿಮಗೆ ಬಹುಶಃ ಇಲ್ಲಿ ರೋಹಿತ್ ಅವರು ಮತ್ತು ಬಹುಶಃ ಇವತ್ತು ಇರುವಂಥ ಸಿಬ್ಬಂದಿ ವರ್ಗದವರೇ ನಿಮ್ಮ ಮಕ್ಕಳು ಮತ್ತು ನಿಮ್ಮ ಸಹೋದರರು, ಆ ರೀತಿ ನಿಮ್ಮನ್ನು ಇವತ್ತು ನೋಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆ ರೀತಿ ನಿಮ್ಮ ನಾವೆಲ್ಲ ಬಹುಶಃ ನಿಮ್ಮ ಕುಟುಂಬಸ್ಥರು, ನಮ್ಮ ನಿಮ್ಮ ಯಾರೆಲ್ಲ ನಿಮ್ಮ ಕುಟುಂಬಸ್ಥರಿದ್ದಾರೆ, ನೀವು ಕುಟುಂಬಸ್ಥರು ಇಲ್ಲ ಅಂತ ಎನಿಸೋದು ಬೇಡ. ನಾವೆಲ್ಲ ಯಾರೆಲ್ಲ ಬರ್ತೇವೆ ಇಂಥ ಕಾರ್ಯಕ್ರಮಕ್ಕೆ, ನಿಮ್ಮೆಲ್ಲ ನಾವು ಸಂಬಂಧಿಕರಂತೇಳಿ ಒಂದು ಭಾವನೆ, ಇವರು ನಿಮ್ಮ ಮನೆಯವರಂತ ಈ ಒಂದು ಭಾವನೆ ಮುಖಾಂತರ ಎಷ್ಟು ವರ್ಷ ಎಷ್ಟು ದಿವಸ ಇಲ್ಲಿದ್ದೀರಾ ಎಲ್ಲ ದಿವಸ ನಿಮ್ಮ ಸಂತೋಷದ ಆಚರಿಸಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಆದ ಕಾರಣ ಈ ಒಂದು ಸಂದರ್ಭದಲ್ಲಿ ಇವತ್ತು ಈ ರೀತಿಯ ಒಂದು ಉತ್ತಮವಾದ ಪ್ರದೇಶ ತಾವಿದ್ದೀರಿ. ನಿಮ್ಮ ನೋವೆಲ್ಲ ಇವತ್ತು ದೂರ ಆಗಲಿ, ನಿಮ್ಗೆಲ್ಲರಿಗೂ ಕೂಡ ಸುಖ ಶಾಂತಿ ಸಂಪತ್ತು ಮತ್ತು ಬಹುಶಃ ಭವಿಷ್ಯ ದಿನಗಳಲ್ಲಿ ಇನ್ನಷ್ಟು ಉತ್ತಮವಾದ ತಾವೆಲ್ಲ ಇವತ್ತು ಒಂದು ಗೌರವಪರ ಕಾಣುವಂಥ ಅವಕಾಶ ನಿಮ್ಗೆಲ್ಲರಿಗೂ ಆಗಲಿ ಅಂತ ಹೇಳಲಿಕ್ಕೆ ನಾನು ಶುಭಾಶಯ ಸಲ್ಲಿಸಿ ನಿಮ್ಮೆಲ್ಲರ ಆಶೀರ್ವಾದ ನಾನು ಇವತ್ತು ಬೇಡಿಕೊಂಡು ನಾನು ಮತ್ತೊಮ್ಮೆ ವಿ ಹೆಲ್ಪ್ ನಮ್ಮ ಹೆಲ್ಪ್ ಇಂಡಿಯಾ ಗ್ರೂಪಿನ ಸರ್ವ ಸದಸ್ಯರಿಗೂ ನನ್ನ ವಿಶೇಷ ಶುಭಾಶಯ ಸಲ್ಲಿಸಿಕೊಂಡು, ನಮ್ಮ ರೋಹಿತ್ ಅವರು ಇಲ್ಲಿ ಸಿಬ್ಬಂದಿ ವರ್ಗದ ಡಾಕ್ಟರ್ಗಳಿಗೂ ಯಾರು ನಿಮ್ಮನ್ನು ಆರೈಕೆ ಮಾಡ್ತಿದ್ದಾರ ಅವ್ರಿಗೆಲ್ಲರಿಗೂ ಕೂಡ ನನ್ನ ಶುಭಾಶಯ ಸಲ್ಲಿಸಿಕೊಂಡು, ಬಹುಶಃ ನೀವೆಲ್ಲರೂ ಕೂಡ ಅತ್ಯಂತ ಸಂತೋಷ. ನೀವು ಇಲ್ಲಿ ಬರೋ ಜೀವನ ಮಾಡಿದ್ರೆ ಮಾತ್ರ ಸುಖ ಇಲ್ಲ, ಇಲ್ಲಿದ್ದರೆ ಮಾತ್ರ ಸುಖ. ನೀವೆಲ್ಲಿ ಇರುವಾಗ ನಗಡಿಕೊಂಡು ಸಂತೋಷ ಇದ್ದರೆ ಮಾತ್ರ ಅದು ಇವರಿಗೆಲ್ಲ ಅತ್ಯಂತ ಖುಷಿ ತರುವಂಥ ಒಂದು ವಿಚಾರ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ನಿಮ್ಗೆಲ್ಲರ ಆಶೀರ್ವಾದ ನಾನು ಬೇಡಿಕೊಂಡು ನಿಮ್ಮೆಲ್ಲರಿಗೂ ಶುಭ ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.
ಸಾಮರಸ್ಯ ನೆಲೆಗೊಳ್ಳಲಿ ಎನ್ನುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಾನು ಈದ್ ಉಲ್ ಫಿತ್ರ್ ಹಬ್ಬದ ಶುಭಾಶಯವನ್ನು ಕೋರುತ್ತಿದ್ದೇನೆ.